ಹಲೋ ಫ್ರೆಂಡ್ಸ್, ನಮಸ್ಕಾರ ರೀ ಎಲ್ಲರಿಗೂ. ನೀವೆಲ್ಲರೂ ಹ್ಯಾಂಗದಿರಿ? I hope ನೀವೆಲ್ಲರೂ ಚಲೋ ಇದ್ದೀರಿ ಅಂತ ಹೇಳಿ ನಾನು ಅನ್ಕೊಂಡಿನಿ. ನಾನು ಭಾರಿ ಅಂದ್ರೆ ಭಾರಿ ಅದೀನಿ ನೋಡ್ರಿ. ಈಗ ಮೂರು ನಾಲ್ಕು ದಿನ ಆಯಿತು ಬರ್ಡೇಗೆಲ್ಲ ಆಗಿ ಗೀಸಿಂದ ಎಲ್ಲರೂ ಬರ್ತಡೇ ಒಂದಿನ ಮಾಡ್ಕೊಂಡ್ರೆ ನಾರ ಕಂಟಿನ್ಯೂ ನಾಲ್ಕು ದಿನ ಆಯಿತು ಬರ್ಡೇ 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 ಸಾಕಾಗ್ಬಿಟ್ಟೈತಿ ಆಲ್ಮೋಸ್ಟ್. ಅದ್ರ ಸಲಿಂದ ಎಲ್ಲರಿಗೂ thank you ಹೇಳೋ ಸಲಿಂದ ಈ ವಿಡಿಯೋ ಮಾಡ್ಲತ್ತೀನಿ ನೋಡ್ರಿ. ಈ ವಿಡಿಯೋ ಮಾಡ್ಲಕ್ಕೆ ಕಾರಣನೇ thank you ಹೇಳಕ್ಕೆ, ಯಾಕಂದ್ರೆ ನೀವು ನನ್ನ ಒಂದು ಹುಟ್ಟು ಹಬ್ಬನ ಅಷ್ಟು ಸ್ಪೆಷಲಾಗಿ ತೊಗೊಂಡು ನಿಮ್ಮ ಅಮೂಲ್ಯವಾದ ಸಮಯನ ಕೊಟ್ಟು ನನಗೆ ಭಾಳ ಮಂದಿ ಮೆಸೇಜ್ಗಳನ್ನು ಮಾಡಿರಿ. ಸೊ ಅವರಿಗೆ ನಾನು ಹೃದಯಪೂರ್ವಕ thank you ಹೇಳ್ತೀನಿ. ಇನ್ನೂ ಬರ್ಲತ್ತಾವ ಮೆಸೇಜ್ಗಳು, ಇನ್ನೂ ಬರ್ಲಾಗತ್ತಾವ. ಯಾವುದೇ ಪೋಸ್ಟ್ ಹಾಕಿದ್ರು ಎಲ್ಲರೂ ಹ್ಯಾಪಿ ಬರ್ತ್ಡೇ ವಿಶ್ ಮಾಡ್ಲತ್ತೀರಿ ಆ್ಯಂಡ್ ನನಗೆ ಮೆಸೇಜ್ಗಳನ್ನು ಮಾಡಿರಿ ಭಾಳ ಜನ. ಸೊ ಏನಪ್ಪ ಅಂತಂದ್ರೆ ವಿಷಯ, ಭಾಳ ಜನಕ್ಕೆ ಆಲ್ಮೋಸ್ಟ್ ನನ್ನ ರಿಪ್ಲೈ ಮಾಡೀನಿ. ಬೈ ಮಿಸ್ಟೇಕಾಗಿ ಯಾರ್ದಾರ ರಿಪ್ಲೈ ಮಾಡಿಲ್ಲ ಅಂತಂದ್ರೆ ಸೊ ಮನ್ಸಿಗೆ ಹಚ್ಕೊಳಕ್ಕೆ ಹೋಗ್ಬೇಡ್ರಿ. ಯಾಕಂತಂದ್ರೆ ಭಾಳ ಅಂದ್ರೆ ಭಾಳ ವಿಶಸ್ಗಳು ಬಂದವ. ಸೊ ಯಾರಿಗೆ ರೀಪ್ಲೈ ಮಾಡೀನಿ, ಯಾರಿಗೆ ರೀಪ್ಲೈ ಮಾಡಿಲ್ಲ ಅಂತ ನನಗೆ ಇನ್ನೂ ಗೊತ್ತಿಲ್ಲ, ಗೊತ್ತೇ ಆಗಕತ್ತಿಲ್ಲ. ಯಾಕಂತಂದ್ರೆ ನನಗೆ ಸುಧಾರಿಸ್ಕೊಳ್ಳೋಕೆ ಆಗಕತ್ತಿಲ್ಲ, ಅಷ್ಟು ವಿಶಸ್ಗಳು ನನಗೆ ಬಂದವ. ಸೊ ಹಾಗಾಗಿ ನಿಮ್ಮ ಅಮೂಲ್ಯವಾದ ಸಮಯನ ಕೊಟ್ಟು ನನಗೆ ಆ ವಿಶ್ ಮಾಡಿದ್ದಕ್ಕೆ ಭಾಳ ಅಂದ್ರೆ ಭಾಳ ಹೃದಯಪೂರ್ವಕ ಧನ್ಯವಾದಗಳು. ನಿಮ್ಮೆಲ್ಲರ ಈ ಪ್ರೀತಿ ವಿಶ್ವಾಸಕ್ಕೆ ನಾನೆಂದೂ ಚಿರಋಣಿ. ಇನ್ನೊಂದೇನಪ್ಪ ಅಂತಂದ್ರೆ ಈ ಸಲ ಮನ್ಯಾಗೂ ಸೆಲೆಬ್ರೇಷನ್ ಮಾಡಿದ್ರು, ಭಾಳ ಚಲೋ ಸೆಲೆಬ್ರೇಷನ್ ಮಾಡಿದ್ರು. ಆ್ಯಂಡ್ ಗಿಫ್ಟ್ಸ್ಗಳನ್ನು ಬಂದು ನನಗೆ ಭಾಳಷ್ಟು ಅಂದ್ರೆ ಭಾಳಷ್ಟು ಗಿಫ್ಟ್ಗಳು ಬಂದು, ಅದ್ರಾಗ ಅಮೂಲ್ಯವಾದಂತಹ ಗಿಫ್ಟ್ಗಳನ್ನು ನಾನು ನಿಮ್ಮ ಮುಂದೆ ಹಂಚ್ಕೋಬೇಕಂತ ಹೇಳಿ ಗೀಸಿಂದ ಅದು ನಿಮಗೆ ತೋರಿಸ್ಬೇಕಂತೇಳಿ ಈ ವಿಡಿಯೋ ಮಾಡ್ಲತ್ತೀನಿ ಫ್ರೆಂಡ್ಸ್. ಆ್ಯಕ್ಚುಲಿ ಭಾಳ ಅಂದ್ರೆ ಭಾಳ ಭಾಳ ಖುಷಿಯಾಗಿದ್ದೀನಿ ಈ ಸಲ ನಾನು. ಯಾಕಂತಂದ್ರೆ ಅಷ್ಟು ಪುಟ್ಟ ಪುಟ್ಟ ಗಿಫ್ಟ್ಗಳು ಬಂದವ ನನ್ಗೆ. ಆ ಗಿಫ್ಟ್ಗಳನ್ನು ನಿಮಗೆ ತೋರಿಸೋದ್ರ ಮೂಲಕ ನನಗೆ ಖುಷಿನ ಹಂಚ್ಕೋಬೇಕನ್ನೋ ಒಂದು ಖುಷಿ. ಸೊ ಅದಕ್ಕೆ ಈ ವಿಡಿಯೋನ ಮಾಡ್ಲತ್ತೀನಿ ನೋಡ್ರಿ. ಏನಪ್ಪ ಅಂತಂದ್ರೆ ಇವು ಫಸ್ಟ್ ತೋರಿಸ್ಬಿಡ್ತೀನಿ. ಫಸ್ಟ್ ನನಗೆ ಭಾಳ ಮನಸ್ಸಿಗೆ ಹತ್ತಿರವಾಗಿರ್ತಕ್ಕಂತಹ ಗಿಫ್ಟ್ಗಳಂತಂದ್ರೆ ಇವು ಗ್ರೀಟಿಂಗ್ಸ್ಗಳು, ಬರ್ಡೇ ಗ್ರೀಟಿಂಗ್ಸ್ಗಳು. ಇವು ಯಾರು ಮಾಡ್ಯಾರಪ್ಪ ಅಂತಂದ್ರೆ ಪುಟ್ ಪುಟ್ಟಾಗಿರೋ ನಮ್ಮ ಅಕ್ಕನ ಮಕ್ಕಳು ಮಾಡ್ಯಾರ ಇಬ್ಬರು. ನೋಡ್ರಿ, ದೊಡ್ಡೋರ್ ಮನ್ಸು ಗೆಲ್ಬೋದು, ಹೆಂಗೆ ಭೀ ದೊಡ್ಡೋರ್ ಮನ್ಸು ಗೆಲ್ಬೋದು, ಏನಾರ ಮಾಡಿ ಲಾಗ ಹೊಡೆದ್ರ ದೊಡ್ಡವ್ರ ಮನ್ಸು ಗೆಲ್ಬೋದು. ಬಟ್ ಮಕ್ಕಳ ಮನ್ಸು ಗೆಲ್ಲೋದೈತಲ್ರಿ, ಅದು ಭಾಳ ಕಷ್ಟಕರವಾದಿರುತ್ತೆ. ಬಟ್ ಆ ಮಕ್ಕಳೊಬ್ರಿಗೆ ಒಂದು ಸಲ ಇಷ್ಟಪಟ್ರು ಅಂತಂದ್ರೆ ಅವ್ರು ಭಾಳ ಅಂದ್ರೆ ಭಾಳ ಇಷ್ಟಪಡ್ತಾರೆ ರೀ. ಇಂಥದ್ದೆಲ್ಲ ಮಾಡ್ತಾರೆ ನೋಡ್ರಿ. ನೋಡ್ರಿ, ಅವ್ರು ಅವರ ಒಂದು ಅಮೂಲ್ಯವಾದ ಸಮಯನ ಕೊಟ್ಟು ಅಷ್ಟು ಪೇಷನ್ಸ್ಲಿಂತ ನಮ್ಮ ಸಲಂದೆ ಅಂತ ಹೇಳಿಗಿಸಿಂದ ಈ ಥರ ಎಲ್ಲ ಗ್ರೀಟಿಂಗ್ಸ್ ರೆಡಿ ಮಾಡಿ ಡಿಸೈನ್ ಮಾಡಿ ಗೀಸಿಂದ ನಮ್ಮ ಖುಷಿ ಬಗ್ಗೆ ಅವರು ಯೋಚನೆ ಮಾಡ್ತಾರೆ ಅಂತಂದ್ರೆ ಲೆಕ್ಕ ಹಾಕ್ರಿ ಅವ್ರ ಮನಸ್ಸಿನಾಗ ನಮ್ದು ಎಷ್ಟು ದೊಡ್ಡ ಜಾಗ ಇದ್ದಿರ್ಬೋದು ಅಂತ ಹೇಳಿ. ಸೊ ನನಗಾರ ಭಾಳ ಅಂದ್ರೆ ಭಾಳ ಇಷ್ಟ ಆಗಿರ್ತಕ್ಕಂಥ ಗಿಫ್ಟ್ಗಳು ರೀ. ಅದೇ ವರ್ಲ್ಡ್ ಬೆಸ್ಟ್ ಗಿಫ್ಟ್ಸ್ ಅಂತಂದ್ರೆ ಇದೆ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ ನಾನು. ಇಬ್ಬರು ಗ್ರೀಟಿಂಗ್ಸ್ ಮಾಡ್ಯಾರ ಈ ಟೈಪು ಗ್ರೀಟಿಂಗ್ಸ್ ಮಾಡಿ ಅದ್ರೊಳಗೆ ಬರ್ದಾರ. ಒಬ್ರದ್ದು ಓದ್ತೀನಿ ನೋಡ್ರಿ. ನಾನು ಆಲ್ಮೋಸ್ಟ್ ನನ್ನ ಲಾಗ್ನ ನೋಡಿದವ್ರಿಗೆ ಗೊತ್ತಿರ್ತದೆ, ಯಾಕಂದ್ರೆ ಈ ಗಿಫ್ಟ್ನ ನನ್ನ ಕೈಯಾಗ ಕೊಟ್ಟಾಗ ಅವ್ರು ಖುಷಿ ಪಡಿಸೋ ಸಲಿಂದೆ ನಾನು ಆಲ್ಮೋಸ್ಟ್ ಓದಿನಿ ಈಗ. ಸೊ ಇನ್ನೊಂದ್ಸಲಿ ಓದ್ತೀನಿ, ಯಾಕಂದ್ರೆ ಭಾಳ ಇಷ್ಟ ಆಗ್ಯದ. ಸೊ ಆಲ್ಮೋ ಇಷ್ಟ ಆಗಿದ್ದನ್ನ ಪದೇ ಪದೇ ಮಾಡಿದ್ರಾಗ ತಪ್ಪೇನಿಲ್ಲ ಅನ್ಕೋತೀನಿ. ಸೊ ಸ್ಟಾರ್ಟ್ ಮಾಡಮ್ ಬರ್ರಿ. ಇದು ಯಾರು ಕೊಟ್ಟಾರ ಅಂತಂದ್ರೆ ಅವ್ರ ಹೆಸರುಗಳು ಬರ್ದಿಲ್ಲ ನೋಡ್ರಿ.
ಇಬ್ಬರು ಕೊಟ್ಟಾರೆ. ಯಾರೇ ಕೊಡಲಿ, ಯಾರಾದ್ರೂ ಇಬ್ಬರು ನನ್ನ ಮಕ್ಕಳೇ. <clears throat> ಅಕ್ಕನ ಮಕ್ಕಳು ಅಂದಮೇಲೆ ನನ್ನ ಮಕ್ಕಳೇ ಅಲ್ಲ. ಸೊ ಸ್ಟಾರ್ಟ್ ಮೇಡಮ್ ಬರ್ರಿ. First of all, I wish you many more happy returns of the day, my dear aunty. Aunty ಅಂದ್ರೆ ಮತ್ತೆ ನೀವು ತಪ್ಪು ತಿಳ್ಕೊಳಕ್ಕೆ ಹೋಗ್ಬೇಡ್ರಿ. ನಾನು ಮತ್ತೆ ಮತ್ತೆ ಹೇಳ್ತೀನಿ, ಮ ಲಾಸ್ಟ್ ವ್ಲಾಗ್ದಾಗೂ ಹೇಳಿದೆ, ನಮ್ಮ ಕಡೆ ಆಂಟಿ ಅಂತಂದ್ರೆ ಚಿಕ್ಕಮ್ಮ ಅಂತ ಅರ್ಥ. ಪ್ರೀತಿಯಿಂದ ಆಂಟಿ ಅಂತ ಹೇಳ್ತಾರೆ. ಸೊ ಅದನ್ನು ರಿಪೀಟ್ ಹೇಳತ್ತೀನಿ, ನೀವು ತಪ್ಪು ತಿಳ್ಕೊಬಾರ್ದು ಅಂತೇಳಿ. First of all first of all I wish you many more happy returns of the day, my dear aunty. Today is your very very special day, so I am giving the gift, a small small gift. You like or not, I don't know. Once again, many more happy returns of the day. Oh my God, heart touch ಆಗ್ಬಿಡ್ತು ನನಗೆ. Thank you so much. ಇನ್ನೊಬ್ಬಕಿನೂ ಇದು ಇದ್ರ ಜೊತೆಗೆ ಅವ್ರು ಗಿಫ್ಟನ್ನು ಕೊಟ್ಟಾರ. ಈ ಥರ ನೋಡ್ರಿ, ಈ ಥರ ಪಾಕೆಟ್ ಮಾಡ್ಯಾರ. ಎಷ್ಟು ಚಲೋ ಮಾಡ್ಯಾರ ನೋಡ್ರಿ ಅವರು. ಈ ಪಾಕೆಟ್ ಒಳಗೆ ಚಾಕ್ಲೇಟ್ಗಳನ್ನು ಇಟ್ಟು ಆ್ಯಂಡ್ ಅವ್ರ ಗಿಫ್ಟ್ಸ್ಗಳನ್ನು ಪ್ರೆಸೆಂಟ್ ಮಾಡ್ಯಾರ ನನಗೆ. ಕಿವೆಗಿಂದು ಇಯರಿಂಗ್ಸ್. ಇದ್ರೊಳಗೆ ಇನ್ನೂ ಚಾಕ್ಲೇಟ್ಸ್ಗಳಿದ್ದು ಎಲ್ಲ ತಿಂದು ಖಾಲಿ ಮಾಡ್ಯಾರ. ಎಲ್ಲರಿಗೂ ತೋರ್ಸ ಖುಷಿಲಿ ಎಲ್ಲರೂ ನಮ್ಮ ಹಾಸ್ಪಿಟಲ್ ಸ್ಟಾಫ್ಗೆಲ್ಲ ತೋರ್ಸೋಣ, ಎಲ್ಲರೂ ಚಾಕ್ಲೇಟ್ ತೊಗೊಂಡು ತೊಗೊಂಡು ತಿಂದಾರ. ಸೊ ಖುಷಿ ಆಗ್ತೈತಿ. ಈ ಸಣ್ಣ ಸಣ್ಣ ಅವರ ಪುಟ್ಟ ಪುಟ್ಟ ಕೈಯಿಂದ ಈ ಪುಟ್ಟ ಪುಟ್ಟ ಗಿಫ್ಟ್ಗಳನ್ನು ಮಾಡಿ ನನಗೆ ಕೊಟ್ಟದಂದ್ರೆ ನನ್ಗೆ ಫುಲ್ ಭಾಳ ಅಂದ್ರೆ ಭಾಳ ಖುಷಿ ಆಗೈತಿ. ಅದಾದಮೇಲೆ ಇನ್ನೊಂದು ಗಿಫ್ಟ್ ಇದು. ಆ್ಯಕ್ಚುಲಿ ಇದ್ರೊಳಗೆ ಕೇಕ್ ನೋಡ್ರಿ, ಈ ಥರ ಡಿಸೈನ್ ಮಾಡ್ಯಾರ. ಇಬ್ಬರು ಹಾಗೆ ಡಿಸೈನ್ ಮಾಡ್ಯಾರ. ನನ್ಗೆ ಎಷ್ಟು ಕೇಕ್ ಕಟ್ ಮಾಡಿನಲ್ಲ, ಅಷ್ಟು ಕೇಕ್ಗಳಿಗಿಂತ ಈ ಕೇಕ್ಗಳು ತಿಂದಕ್ಕಿಂತ ಹೆಚ್ಚಿಗೆ ಖುಷಿ ಆಗ್ಬಿಟ್ಟೈತಿ. ಸೊ ಇನ್ನೊಬ್ಬಕಿನೂ ಕೇಳಿ ಕೊಟ್ಟಾಳ ನೋಡ್ರಿ. ಆಕಿನೂ ಏನು ಬರ್ದಾಳ ನೋಡಮ್. First of all, I wish you many more happy returns of the day, my dear aunty, and today is your birthday, so you are happy so much. Today is your very very special day. You will celebrate this day from happy. Once again, I wish you many more happy returns of the day, my dear aunty. Thank you. Heart ಭಾಳ ಅಂದ್ರೆ ಭಾಳ ಇದಾಯ್ತು. ಆಕಿನೂ ಈ ಟೈಪ್ ಮತ್ತೆ ಪಾಕೆಟ್ ಮಾಡಿ ಗೀಸಿಂದ ಇದ್ರೊಳಗೆ ಚಾಕ್ಲೇಟ್ಸ್ಗಳನ್ನ ಇಟ್ಟು ಮತ್ತು ಇದ್ರೊಳಗೆ ಲೆಟ್ರನ್ನೂ ಇಟ್ಟಾಳ ಆಕಿ. ಸೊ ಇದ್ರಾಗೂ ಅದನ್ನೇ ಬರ್ದಾಳ ಸೇಮ್. ಅವ್ರ ಖುಷಿಗೆ ಏನೇನು ಬರ್ದಾರ ಅಂತ ಅವ್ರಿಗೆ ಗೊತ್ತು. ಆ್ಯಂಡ್ ಆಕಿ ಒಂದು ಸಣ್ಣ ಲಾಕೆಟ್ ಇಟ್ಟಾಳ, ಡೈಲಿ ಯೂಸಿಗೆ ಹಾಕ್ಕೋಬೋದು ಅಥವಾ ಸಣ್ಣ ಸಣ್ಣ ಫಂಕ್ಷನ್ಗಳಿಗೆ ಹೋದಾಗ ಹಾಕ್ಕೋಬೋದು ಅಂಥೇಳಿ ಅಷ್ಟು ಚೆನ್ನಾಗಿರೋದು ಸೆಲೆಕ್ಟ್ ಮಾಡಿ ಇಟ್ಟಾಳ ಆಕಿ. ಮತ್ತು ಇದ್ರೊಳಗೆಲ್ಲ ಚಾಕ್ಲೇಟ್ಸ್ ಎಲ್ಲ ಇಟ್ಟಾಳ ಆಕಿ. ಮತ್ತು ಇದ್ರಾಗ ಮೇಲೂ ಬರ್ದಾಳ, many more wish you happy birthday to you, my dear and sweet aunty. God bless you. Today your get lots of wishes ಅಂತೇಳಿ ಬರ್ದಾಳ. Thank you so much ಮಾ. ಆ್ಯಂಡ್ ಅವೇ ಎರಡು ಗಿಫ್ಟ್ ಆದಮೇಲೆ ಇನ್ನೊಂದು ಅಮೂಲ್ಯವಾಗಿರ್ತಕ್ಕಂತಹ ಗಿಫ್ಟ್ ಏನಂದ್ರೆ, ಆಲ್ರೆಡಿ ನಾನು ವೇರ್ ಮಾಡೀನಿ, ಇಯರಿಂಗ್ಸ್ ಕಾಣಿಸ್ಲತ್ತಾವಲ್ಲ, ಗೋಲ್ಡ್ ಇಯರಿಂಗ್ಸ್ ಇದು. ನಮ್ಮ ಅಕ್ಕ ಮತ್ತು ನಮ್ಮ ಅಕ್ಕನ ಮಗಳು ಇಬ್ಬರು ಸೇರಿ ಗಿಫ್ಟ್ ಪ್ರೆಸೆಂಟ್ ಮಾಡ್ಯಾರ ನನ್ಗೆ. ಗೋಲ್ಡ್ ಕೊಡೋದು ಸಣ್ಣ ಮಾತಲ್ಲ, ಯಾಕಂತಂದ್ರೆ ಈಗಿನ ಗೋಲ್ಡ್ ರೇಟ್ ನೋಡಿದ್ರೆ ಆಕಾಶಕ್ಕೆ ಮುಟ್ಟೈತಿ. ಬಟ್ ಅವರು ಅದರದ್ದೆಲ್ಲ ಥಿಂಕ್ ಮಾಡಿಲ್ಲ, ನನ್ನ ಖುಷಿ ಥಿಂಕ್ ಮಾಡಿ ಗೀಸಿ ನನ್ನ ಖುಷಿಗೋಸ್ಕರ ಇಷ್ಟೆಲ್ಲ ಮಾಡ್ಯಾರಂದ್ರೆ ನಾನು ಅವ್ರಿಗೆ ಹೇಳೋಕೆ ವರ್ಡೇ ಇಲ್ಲ. ಯಾಕಂದ್ರೆ ನನ್ನ ಸಿಸ್ಟರ್ಸನ್ ಏನಾರಲ್ಲ, ನನ್ನ ಜೀವ ಅವರು, ನನ್ನ ಹಾರ್ಟ್. ನಾನು ಒಂದು ಟೈಮಿಗೆ ನಮ್ಮ ತಂದೆ ತಾಯಿಗೆ ನೆನ್ಪು ಮಾಡೋಂಗಿಲ್ಲ, ಬಟ್ ಅವ್ರಿಗೆ ನೆನ್ಪು ಮಾಡ್ತೀನಿ. ಯಾಕಂತಂದ್ರೆ ಅವ್ರು ನನಗೆ ಆ ಮಟ್ಟಿಗೆ ಇಟ್ಟಾರ. ಅವರು ನನ್ನ ಖುಷಿಗೋಸ್ಕರ ಅವ್ರು ಏನೆಲ್ಲ ಮಾಡ್ತಾರಂದ್ರೆ ನಾನು ಅವ್ರ ಖುಷಿಗೋಸ್ಕರ ಏನು ಭೀ ಮಾಡಬಲ್ಲೆ. ಸೊ ಅಷ್ಟು ಲವ್ ಐತಿ ನಮ್ಗಳ ಮಧ್ಯೆ, ಅಷ್ಟು ಅಂಡರ್ಸ್ಟ್ಯಾಂಡಿಂಗ್ ಐತಿ. ಭಾಳ ಪ್ರೀತಿ ಮಾಡ್ತಾರೆ ನನ್ನ ಅಕ್ಕಂದರ್ ನನಗೆ. ಸೊ ಹಾಗಾಗಿ ನನ್ನ ಸಿಸ್ಟರ್ಸ್ ಅಂದ್ರೆ ಭಾಳ ಇಷ್ಟ ನನಗೆ. I love my sisters. Gift ಕೊಟ್ಟಾರಂತ ಹೇಳಿ ನೀ ಮಾತು ಹೇಳಕತ್ತೀನಿ ಅಂತ ಹೇಳಿ ಅನ್ಕೋಬೇಡ್ರಿ. ನೀವು ನನ್ನ ಲಾಗ್ಸ್ಗಳನ್ನು ನೋಡಕತ್ತಿದ್ರಂದ್ರೆ ನಿಮಗೆ ಗೊತ್ತಾಗ್ಬಿಡ್ತೈತಿ. ಯಾಕಂದ್ರೆ ನಾನು ಜಾಸ್ತಿ ಹೋಗೋದೇ ನಮ್ಮ ಅಕ್ಕ ಅವ್ರ ಮನೆಗೆ, ನಮ್ಮ ಸಿಸ್ಟರ್ಸ್ ಅವ್ರ ಮನೆಗೆ. ಏನೇ ಇದ್ರು ಸಣ್ಣ ಪುಟ್ಟ ಕೆಲಸ ಇದ್ರು ನಾನು ಹೋಗೋದು ಅವ್ರ ಮನೆಗೆ. ಯಾಕಂತಂದ್ರೆ ಅವ್ರು ನನ್ನ ಅಕ್ಕಂದ್ರ ಅಂತ ಹೇಳಿ ನೋಡಂಗಿಲ್ಲ, ನನ್ನ ತಾಯಂದ್ರ ಅಂತ ಹೇಳಿ ಭಾವಿಸ್ತೀನಿ. ಯಾಕಂದ್ರೆ ಅವ್ರು ನನಗೆ ಆ ಮಟ್ಟಿಗೆ ಇಟ್ಕೊಂಡಾರ. ಸೊ ಅವ್ರಿಗೆ ನಾನು ವರ್ಣಿಸೋಕೆ ವರ್ಡ್ಸ್ಗಳೇ ಇಲ್ಲ. ಅವ್ರಿಗೆ ಎಷ್ಟು ನಾನು thanks ಹೇಳಿದ್ರು ಸಾಲಂಗಿಲ್ಲ. So thank you, thank you so much. ಅದಾದಮೇಲೆ ಮತ್ತು ಅಲ್ಲಿಂದ ಮುಗಿಸ್ಕೊಂಡು ಬಂದ ತಕ್ಷಣ ನಮ್ಮ ಹಾಸ್ಪಿಟಲ್ ಸ್ಟಾಫ್ಸ್ಗಳೆಲ್ಲ ಸೇರಿಗೇಸಿಂದ ಬರ್ಡೇ ಸೆಲೆಬ್ರೇಷನ್ ಮಾಡಿದರು. ಪಾಪ ಅವರೂ ಬಹಳಷ್ಟು ಕಷ್ಟಪಟ್ಟರು. ಯಾಕಂತಂದ್ರೆ ಹಾಸ್ಪಿಟಲ್ ಸ್ಟಾಫ್ ಅಂದಮೇಲೆ ಒಂದೇ ಸಲ ಎಲ್ಲರಿಗೂ ಒಂದೇ ಟೈಮಿಗೆ ಫ್ರೀ ಇರಂಗಿಲ್ಲ. ಸೊ ಎಲ್ಲರೂ ಫ್ರೀ ಮಾಡ್ಕೊಂಡು ಗೇಸಿಂದ ಬರ್ಡೇ ಸೆಲೆಬ್ರೇಷನ್ ಮಾಡಿ ಕುಣಿದು ಕುಪ್ಪಳಿಸಿ ಎಲ್ಲ ಮಾಡೋದು ಭಾಳ ಖುಷಿ ಆಯ್ತು. ಇಲ್ಲಿ ಕೆಳಗೆ ಕಾಣಿಸ್ಲತ್ತಾವ ನೋಡ್ರಿ ವೀಡಿಯೋಸ್ ನಿಮ್ಗನ್ನು. ಆ್ಯಂಡ್ ಲಾಗ್ಸ್ಗಳನ್ನು ನೋಡ್ರಿ, ಭಾಳಷ್ಟು ಲಾಗ್ಸ್ಗೆ ಹಾಕಿನಿ. ಈಗ ಬರೀ ಬರ್ಡೇ ಲಾಗ್ಸ್ಗಳೇ ಆಗ್ಯಾವ ಇಷ್ಟು ದಿನ ಆಯಿತು. ಯಾಕಂತಂದ್ರೆ ಅದೇ ಜಾತ್ರೆ ನಡೆದೈತಿ ನಾನು. ಸೊ ಅವ್ರಿಗೂ thank you so much, heartly thank you so much, very very. ನಾನು ನಾ ಹೇಳತ್ತೀನಲ್ಲ, ನನಗೆ ಮಾತಾಡೋಕೆ ಮಾತುಗಳೇ ಬರಾಕತ್ತಿಲ್ಲ, ಅಷ್ಟು ಖುಷಿ ಆಗಕತ್ತೈತಿ ನನಗೆ. ಇಷ್ಟು ವರ್ಷದಾಗ ಇದೇ ಫಸ್ಟ್ ಟೈಮ್ ನಾನು ಇಷ್ಟು ದೊಡ್ಡ ಬರ್ಡೇ ಸೆಲೆಬ್ರೇಷನ್ ಮಾಡ್ಕೋಕತ್ತಿದ್ದೆ ಅಂತಂದ್ರೆ ಫ್ಯಾಮಿಲಿ ಆಯಿತು, ಆ ಫ್ಯಾಮಿಲಿ ಒಳಗೆ ಗಿಫ್ಟ್ಸ್ಗಳಾಯಿತು ಆ್ಯಂಡ್ ಫ್ರೆಂಡ್ಸ್ ಆಯಿತು. ಇನ್ನೊಂದೇನಪ್ಪ ಅಂತಂದ್ರೆ ನನ್ನ ಫ್ಯಾನ್ಸ್, ಆ ಫ್ಯಾನ್ಸ್ ಅನ್ನೋದಕ್ಕಿಂತ ಹೆಚ್ಚಾಗಿ ಏನಪ್ಪ ಅಂತಂದ್ರೆ ನನ್ನ ಇನ್ಸ್ಟಾ ಫ್ಯಾಮಿಲಿಯವರು, ಡಾಕ್ಟರ್ ಡ್ರೈವಿಂಗ್ ಬ್ರೋ ಅಂಥೇಳಿ ಅವರು ಸಹ ನನ್ನ ಅಡ್ರೆಸ್ ಗೊತ್ತಿಲ್ಲದೆ ಇದ್ರೂ ಪಾಪ ಅವ್ರು ನನಗೆ ರಿಕ್ವೆಸ್ಟ್ ಮಾಡ್ಕೊಂಡು ಮಾಡ್ಕೊಂಡು ಏಸಿಂದ ನನ್ನ ಅಡ್ರೆಸ್ ತಿಳ್ಕೊಂಡು, ಅವ್ರು ಇರೋದು ಆ್ಯಕ್ಚುಲಿ ಬ್ಯಾಂಗ್ಳೂರು ಮೇ ಬಿ, ಅಲ್ಲಿಂದ Kalaburagi ಒಳಗೆ Kalaburagi ಒಳಗೆ ಬೇಕ್ರಿಗಳನ್ನು, ಕೇಕ್ ಸ್ಟಾಲ್ಗಳನ್ನು ಸರ್ಚ್ ಮಾಡಿ ಆರ್ಡ್ರ್ ಮಾಡಿ ನನ್ನ ಅಡ್ರೆಸ್ಸಿಗೆ ಆರ್ಡ್ರ್ ಮಾಡಿ ಕೇಕ್ ಬರೋ ಹಂಗೆ ಮಾಡಿ ನಾನು ಸೆಲೆಬ್ರೇಟ್ ಮಾಡೋ ಹಂಗೆ ಮಾಡಿದ್ರು. ಅವರಿಗೂ ತುಂಬ thank you ಹೇಳೋಕ್ಕೆ ಇಷ್ಟಪಡ್ತೀನಿ ನನ್ನ ಹೃದಯಪೂರ್ವಕ thank you so much. ನೀವೆಲ್ಲರೂ ಇಷ್ಟೆಲ್ಲ ಮಾಡ್ಲತ್ತೀರಿ ನನಗೋಸ್ಕರ ಅಂತಂದ್ರೆ ಅಷ್ಟು ಪ್ರೀತಿ ಅಭಿಮಾನ ನನ್ನ ಮೇಲೆ ಇಟ್ಕೊಂಡಿರಿ. ಸೊ ಅದನ್ನು ನಾನು ಯಾವತ್ತೂ ಕಳ್ಕೊಳಕ್ಕೆ ಇಷ್ಟಪಡೋಂಗಿಲ್ಲ. ಕಳ್ಕೊಳ್ಳೋಂಥ ಕೆಲಸಗಳನ್ನು ನಾನು ಮಾಡಲ್ಲ. ನನಗೆ ಹೀಗೆ ಕೊನೆವರೆಗೂ ಪ್ರೀತಿಸಿ ಆ್ಯಂಡ್ ಯಾರ್ಯಾರೆಲ್ಲ ನನಗೆ ಸೆಲೆಬ್ರೇಷನ್ ಮಾಡಿರಿ, ಯಾರ್ಯಾರೆಲ್ಲ ನನಗೆ ವಿಶಸ್ ಮಾಡಿರಿ ಆ್ಯಂಡ್ ಒಳ್ಳೇದಾಗಲಿ ಅಂತ ಹೇಳಿ ಈಸಿಂದ ಬಯಸಿರಲ್ಲ, ಅವ್ರಿಗೆಲ್ಲರಿಗೂ ನನ್ನ ಕಡೆಯಿಂದ ಅನ್ನೋ thank you so much. ನಿಮ್ಮೆಲ್ಲರಿಗೂ ಒಳ್ಳೇದಾಗಲಿ ಆ್ಯಂಡ್ ನಿಮ್ಮೆಲ್ಲ ಕನಸುಗಳು ಈಡೇರಲಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ friends. Thank you so much.
Love you all.